Hello friends, welcome welcome back to my YouTube channel. I hope you all are doing well. So today ಇವತ್ತಿನ ಒಂದು video, it's regarding P D O examination date. So ಇವತ್ತು ಪಿ ಡಿ ಒ ಒಂದು ಎಕ್ಸಾಮ್ ಡೇಟ್ ಬಗ್ಗೆ ನಾವು ಡಿಸ್ಕಷನ್ನ ಮಾಡೋಣ. ಪಿ ಡಿ ಒ ಒಂದು ನೋಟಿಫಿಕೇಶನ್ ಸಲುವಾಗಿ ಭಾಳಷ್ಟು ವರ್ಷದಿಂದ ನನ್ನ ವಿದ್ಯಾರ್ಥಿಗಳೆಲ್ಲ ವೇಟ್ ಮಾಡತ್ತಿದ್ರು, ಯಾವಾಗ ನೋಟಿಫಿಕೇಶನ್ ಬರ್ತದ, ಈಗ ಯಾವಾಗ ಕರೀತಾರ ಪಿ ಡಿ ಒ ಅಂತ ಹೇಳಿ ಭಾಳ ವಿದ್ಯಾರ್ಥಿಗಳ ವೇಟ್ ಮಾಡಾಕತ್ತಿದ್ರು. ಸೊ ಫೈನಲಿ ನೋಟಿಫಿಕೇಶನ್ ಏನೋ ಬಂತು, ಬಟ್ ಇನ್ನವರೆಗೂ ಎಕ್ಸಾಮಿನೇಷನ್ ಡೇಟ ಎಲ್ಲೂ ಅನೌನ್ಸ್ ಆಗಿಲ್ಲ. ಆ, ಯಾವುದೇ ರೀತಿ ಒಂದು ಮೀಡಿಯಮ್ ಥ್ರೂನೂ K P S C regarding P D O examination date ಬಗ್ಗೆ ಏನೂ ಅನೌನ್ಸ್ ಮಾಡಿಲ್ಲ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ. ಸೊ ಹಿಂಗಾಗಿ ಆ, ವಿದ್ಯಾರ್ಥಿಗಳಿಗೆ ಒಂದು ಕನ್ಫ್ಯೂಷನ್, ಯಾವಾಗ ಹಂಗಾದ್ರ ಪಿ ಡಿ ಒ ಎಕ್ಸಾಮಿನೇಷನ್ ಯಾವಾಗ ನಡೀತದ ಅಂತ ಹೇಳಿ ಕಾಸ. ಸೊ ಒಂದು ಕೆ ಪಿ ಎಸ್ ಸಿ ಒಂದು ಇನ್ಫಾರ್ಮೇಶನ್ ಪ್ರಕಾರ ಹೇಳೋದಾತಂದ್ರ, ಟಿಲ್ ಡಿಸೆಂಬರ್ ಒಂದು ಎಕ್ಸಾಮಿನೇಷನ್ಗಳು ಅದಾವ. ಈಗ ನಿಮಗೂ ಗೊತ್ತದ, ನೆಕ್ಸ್ಟ್ ಮಂತ್ ಅಂದ್ರ ಜುಲೈ ಟ್ವೆಂಟಿ ಒನ್ನಿಗೆ ಕೆ ಎಸ್ ಪ್ರಿಲಿಮಿನರಿ ಎಕ್ಸಾಮ್ ಅದ. ಅಂಡ್ ಸೇಮ್ ಡೇಟಿಗೆನ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಇರೋದ್ರಿಂದ ಅಲ್ಲೂ ಒಂದಷ್ಟು ಗೊಂದಲಗಳು ಆ, ಅದಾವು. ಆ್ಯಂಡ್ ಅದಾದ್ಮೇಲೆ ಅಕ್ಟೋಬರ್ ಒಳಗೆ ಕೆ ಎಸ್ ಮೇನ್ಸ್ನ ಕಂಡಕ್ಟ್ ಮಾಡ್ತೀವಿ ಅನ್ನೋ ಒಂದು ಮಾತದ. ಸೊ ಹಿಂಗಾಗಿ ಕಂಟಿನ್ಯೂಸ್ ಆಗಿ ಎಕ್ಸಾಮಿನೇಷನ್ಗಳು ಇರೋದ್ರಿಂದ ಡಿಸೆಂಬರ್ವರೆಗೂ ಒಂದು ಪಿ ಡಿ ಒ ಎಕ್ಸಾಮ್ನ ಕಂಡಕ್ಟ್ ಮಾಡಕ್ ಆಗಂಗಿಲ್ಲ. ಸೊ ಪ್ರೊಬ್ಯಾಬ್ಲಿ ಡಿಸೆಂಬರ್ ಒಳಗೆ ಕಂಡಕ್ಟ್ ಮಾಡ್ಬೋದು ಅಥವಾ ಜನವರಿ, it means next ಇಯರ್ಗೆ. ಸೊ ನೆಕ್ಸ್ಟ್ ಇಯರ್ ಒಳಗೆ ಕಂಡಕ್ಟ್ ಮಾಡೋ ಚಾನ್ಸಸ್ ಅನ್ನು ಅದ. ಆ, ಹಿಂಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ಗೆ ಭಾಳಷ್ಟು ಹ್ಯೂಜ್ ಟೈಮ್ ಸಿಗತೈತಿ. ಅದರದ್ದೊಂದು ಯುಟಿಲೈಸೇಷನ್ನ ನೀವು ಪ್ರಾಪರ್ ಆಗೇ ಮಾಡ್ಕೊಳ್ರಿ. ಆ, ಈಗ ವಿದ್ಯಾರ್ಥಿಗಳಿಗೆ ಏನು ಒಂದು ಟೆನ್ಷನ್ ಅಂದ್ರೆ ಎಕ್ಸಾಮ್ ಡೇಟ್ ಯಾವಾಗ, ಎಕ್ಸಾಮ್ ಯಾವಾಗ ನಡೀತದ, ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ತಾರೋ. ಇದ್ರ ಒಳಗೆ ನೀವು ದಯವಿಟ್ಟು ಟೈಮ್ನ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಗೈಸ್, ನೀವು ಏನು ಮಾಡ್ಬೇಕಂತಂದ್ರ ಜಸ್ಟ್ ಥಿಂಕ್ ಮಾಡ್ರಿ ಕೂಲಾಗಿ. ಈ ಒಂದು ಪಿ ಡಿ ಒ ಎಕ್ಸಾಮ್ ಕರ್ಯಾಕ ನಾಲ್ಕೈದು ವರ್ಷ ಟೈಮ್ ತೊಗೊಂಡ್ರು, ಇವಾಗ ಕರ್ದಾರ್ ಇವಾಗ ಕರ್ದಾರ್ it means ಇನ್ ಯಾವಾಗ ಕರೀತಾರಂತ ಗೊತ್ತಿಲ್ಲ. ಸೊ ಇನ್ ಯಾವಾಗೋ ಕರೀತಾರೆ, it means ಇದು ನಿಮ್ಮ ಲಾಸ್ಟ್ ಚಾನ್ಸ್ ಅನ್ಕೊಳ್ರಿ. ಇವಾಗ ಎಷ್ಟಾರ ಅವ್ರು ಲೇಟ್ ತಗೊಳ್ಳಿ, ಎಕ್ಸಾಮ್ ನಡೀತದ, ಬಟ್ ಒಟ್ ಎಕ್ಸಾಮ್ ಅಂತೂ ಆಗೇ ಆಗ್ತದ, ಅದು ಕನ್ಫರ್ಮ್ ಐತಿ. ಸೊ ಈ ವರ್ಷ ಏನು ಎಕ್ಸಾಮ್ ಆಗ್ತೈತಲ್ಲ ಈ ವರ್ಷ ಅಥವಾ maybe next year first month ಒಳಗೂ ಆಗ್ಬೋದು. ಸೊ ಈ ಎಕ್ಸಾಮ್ ಪಾಸ್ ಮಾಡ್ಬೇಕು ನಾ, ಇನ್ ಎನಿ ಕಂಡೀಷನ್ ಏನಾರ ಆಗಲಿ, ಒಟ್ ನಾ ಪರೀಕ್ಷೆ ಪಾಸ್ ಆಗಬೇಕು, ಪರೀಕ್ಷೆ ಮಾಡಬೇಕು, ಇದು ನಿಮ್ಮ ಮೈಂಡ್ ಒಳಗೆ ಬರಬೇಕು. ಅದನ್ನ ಬಿಟ್ಟು ಕಸ ಯಾವಾಗ ನಡೀತದ ಎಕ್ಸಾಮ, ಇನ್ನ ಯಾವಾಗ ಬರ್ತೈತೋ. ಆ್ಯಕ್ಚುಲಿ ಆನೆಸ್ಟಾಗಿ ಏನು ಹೇಳತ್ತೇನಂತಂದ್ರ, ಈ ಅರ್ಧಂಬರ್ಧ ಪ್ರಿಪ್ರೇಷನ್ ಮಾಡಿದವ್ರ, ಇಲ್ಲ ಓದೋದು ಜಾಸ್ತಿ ಓದೋದು ಕಡಿಮೆ, ಇಂಥ ಗಾಸಿಪಿಗೆ ಜಾಸ್ತಿ ತಲೆ ಕೊಡ್ತಾರಲ್ಲ, ಅಂಥ ವಿದ್ಯಾರ್ಥಿಗಳ ಈ ಥರ ಜಾಸ್ತಿ ಮಾತಾಡೋದು ಈ ಥರ ಟಾಪಿಕ್ ಮೇಲೆ. ಅಂದ್ರೆ ಯಾವಾಗ ನಡೀತೈತೋ ಏನೋ, ಯಾವಾಗ ಎಕ್ಸಾಮ್ ಯಾವಾಗೂ ನಡೀತದ, ಅದೆಲ್ಲ ಯಾಕೆ ಬೇಕು? ಎಕ್ಸಾಮ್ ಒಟ್ಟು ನಡಿಬೇಕು ನಮಗೆ, ಎಕ್ಸಾಮ್ ನಡಿಬೇಕು ಆ್ಯಂಡ್ ನಾವು ಎಕ್ಸಾಮ್ ಬರಿಬೇಕು ಆ್ಯಂಡ್ ಅದಕ್ಕೆ ಟೈಮ್ ರಿಕ್ವೈರ್ಮೆಂಟ್ ಅದ. ನಿಮ್ಗೆ ಗೊತ್ತದ ಇವಾಗ ಕ್ವಶನ್ ಪೇಪರ್ ಒಳಗೆ ಯಾವ ಥರ ಒಂದು ಡಿಫಿಕಲ್ಟ್ ಲೆವೆಲ್ ಒಳಗೆ ಸೆಟ್ ಮಾಡಾಕತ್ತಾರು. ಜರಡಿ ಹಿಡಿತಾರಂತಾರಲ್ಲ, ಲೈಕ್ ಸೋಸ್ತಿರ್ತಾರ ಅಕ್ಕಿ ಅದೆಲ್ಲ, ಅದ್ರೊಳಗೆ ಹೆಂಗೆ ದೊಡ್ಡ ದೊಡ್ಡದೆಲ್ಲ ಕಲ್ ಮೊದ್ಲ ರೌಂಡ್ ಒಳಗೆ ಹೋಗ್ತದ, ಸೆಕೆಂಡ್ ರೌಂಡ್ ಒಳಗೆ ಒಂದು ಹೋಗ್ತದ, ಎಕ್ದಮ್ ಫೈನೆಸ್ಟ್ ಏನು ಬರ್ತೈತಲ್ಲ ಅದಷ್ಟ ಸೆಲೆಕ್ಟ್ ಆಗೋ ಚಾನ್ಸ್ ಐತಿ. ಹಿಂಗಾಗಿ ಇಲ್ಲೇ ನಿಮ್ಮ ಮೇನ್ ಫೋಕಸ್ ಏನಿದ್ರು ಸ್ಟಡಿ ಮೇಲೆ ಇರಲಿ, ಯಾವ ಥರ ನಾವು ಓದ್ಲಿ. Because ನಿಮಗೆ ಗೊತ್ತೈತಿ ಇವತ್ತು ಪಿ ಡಿ ಒ ಎಕ್ಸಾಮಿನೇಷನ್ ಇರಲಿ, ಎಫ್ ಡಿ ಎ ಇರಲಿ, ಪ್ರತಿಯೊಂದಕ್ಕೂ ನೀವು ಈಗ ಪಾಲಿಟಿ ಅಂದ ತಕ್ಷಣ ನೀವು ಪಿ ಎಸ್ ಗಂಗಾಧರ್ ಆಗಿರ್ಬೋದು, ಯಾವ್ದಾರ ದೊಡ್ಡ ದೊಡ್ಡ ಪುಸ್ತಕ ಓದಬೇಕು, ಜೊತೆಗೆ ಎನ್ ಸಿ ಆರ್ ಟಿಸ್ ಓದಬೇಕು, ಒನ್ ಇಯರ್ ಒಂದೂವರೆ ವರ್ಷದ ಕರೆಂಟ್ ಅಫೇರ್ಸ್ನ ನೀವು ಕವರ್ ಮಾಡ್ಕೋಬೇಕು. ಅಷ್ಟಕ್ಕೆಲ್ಲ ಡೆಫಿನೆಟ್ಲಿ ಟೈಮ್ ಬೇಕಲ್ಲ. ಒಂದು ತಿಂಗಳ ಎರಡು ತಿಂಗಳೊಳಗೆ ಅದು ಕವರ್ ಆಗ್ತದಾ? ಇಲ್ಲ. ಸೊ here ನಿಮಗೆ ಟೈಮ್ ಸಿಗ್ಲಿಕ್ಕತ್ತದ, ಒಂದು ಮಸ್ತ್ ನಮಗೆ ಟೈಮ್ ಸಿಗಾತೈತೆ ಅಂದಾಗ ಒಂದು ಒಳ್ಳೆ ಟೈಮ್ ಟೇಬಲ್ನ ರೆಡಿ ಮಾಡ್ಕೊಳ್ರಿ. ಆ್ಯಂಡ್ ಪ್ರತಿಯೊಂದು ಯಾವುದೋ ಕಾರಣಕ್ಕೂ ಎಲ್ಲಿಂದ ನಾನು ಈ ಸಲ ನನ್ನ K P S C reject ಮಾಡ್ದಂಗ ಆ ಥರ ಪ್ರಿಪೇರ್ ಆಗ್ತೇನಿ ಅನ್ನೋದನ್ನ ಮೈಂಡ್ ಒಳಗೆ ಇಟ್ಕೊಳ್ರಿ. ಆ್ಯಂಡ್ ಪ್ರತಿಯೊಂದು ಸಬ್ಜೆಕ್ಟ್ಗೂ ಇಷ್ಟಿಷ್ಟು ಟೈಮ್ ಕೊಡ್ತೇನೆ, ಕರೆಂಟ್ ಅಫೇರ್ಸಿಗೆ ನಾ ಇಷ್ಟು ಕೊಡ್ತೇನೆ, ಇಷ್ಟು ಕೊಡ್ತೇನೆ, ಜಾಗ್ರಫಿ ಹಿಂಗೆ ಓದ್ತೇನೆ, ಎನ್ ಸಿ ಆರ್ ಟಿಸಿಗೆ ಇಷ್ಟು ಟೈಮ್ ಕೊಡ್ತೇನೆ.
ಪಾಲಿಟಿ.
ಈ ಥರ ಆನೆಸ್ಟ್ ಆಗಿ ನಿಮ್ಮ ಪ್ರಿಪ್ರೇಷನ್ ಮೇಲೆ ಫೋಕಸ್ ಮಾಡಿರಿ. And guys, P D O exam ಅಂತೂ ಈಗ ಸದ್ಯಕ್ಕೆ ನಡೆಯಂಗಿಲ್ಲ, ಇದಂತೂ ಫ್ಯಾಕ್ಟ್ ಐತಿ. ಸೊ ಯಾವಾಗ ನಡಿತೈತಿ ಯಾವಾಗ ನಡಿತೈತಿ ಅನ್ನೋಕ್ಕಿಂತ ಡಿಸೆಂಬರ್ ಅಥವಾ ಜನವರಿ ಒಳಗೆ ನಡೆಯೋ ಚಾನ್ಸ್ ಅದ. ಸೊ ಅದನ್ನ ಮೈಂಡ್ ಒಳಗೆ ಇಟ್ಕೊಂಡ್ ಕಾಸ ನಿಮ್ಮ ಪ್ರಿಪ್ರೇಷನ್ನ ಸ್ಟ್ರಾಂಗ್ ಮಾಡ್ಕೊಳ್ರಿ, ಒಂದು ಒಳ್ಳೆ ಟೈಮ್ ಟೇಬಲ್ನ ರೆಡಿ ಮಾಡ್ಕೊಳ್ರಿ. ಆ್ಯಂಡ್ ಈಗ ನೀವೇನಾರ ಒಂದು ಐದಾರು ತಿಂಗಳ ಗಂಟ್ಲೆ ಚಂದ ನಮಗೆ ಟೈಮ್ ಹಾಕಿ ಪಿ ಡಿ ಒಗೆ ನೀವೇನಾರ ತಯಾರಿ ಮಾಡ್ರಿ ಅಂದ್ರೆ ರಿಮೈನಿಂಗ್ ಅದ್ರ ಜೊತೆ ಬರೋ ಎಸ್ ಡಿ ಎ ಹುದ್ದೆಗಳಾಗಿರ್ಬೋದು, ನೆಕ್ಸ್ಟ್ ಇಯರ್ ಬರುವಂಥ ಎಫ್ ಡಿ ಎ ಹುದ್ದೆಗಳಾಗಿರ್ಬೋದು, ಎಲ್ಲ ಹುದ್ದೆಗೂ ನಿಮಗೆ ಹೆಲ್ಪ್ ಆಗ್ತದ. Because P D ಒದನೇ group C ಒಂದು ಸಿಲೆಬಸ್ ಆಗೈತಿ. ಹಿಂಗಾಗಿ ಆನೆಸ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಪ್ರಿಪ್ರೇಷನ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಭಾಳಷ್ಟು ಎಕ್ಸಾಮಿನೇಷನ್ಗೆ ಒಂದು ಪ್ರಿಪ್ರೇಷನ್ ಸಫಿಷಿಯಂಟ್ ಐತಿ. ಸೊ ಸಿಕ್ಕಿರೋ ಒಂದು ಟೈಮನ್ನು ರೈಟ್ ವೇ ಒಳಗೆ ಯುಟಿಲೈಸ್ನ ಮಾಡ್ಕೊಳ್ರಿ. And definitely P D O exam ಅಂದ್ರೆ ಇವಾಗ ಸದ್ಯಕ್ಕೆ ಅಂದ್ರೆ ಲೈಕ್ ಆಗಸ್ಟ್ ಆಗಿರ್ಬೋದು, ಸೆಪ್ಟೆಂಬರ್ ಈ ಥರ ಅಕ್ಟೋಬರ್ ಒಳಗದು ನಡೆಯೋ ಚಾನ್ಸಸ್ ಬಹಳ ಕಡಿಮೆ ಅದ. ಸೊ ಟೈಮ್ ಸಿಗಾತೈತಿ, ಅದ್ರದ್ದೊಂದು ಯುಟಿಲೈಸೇಷನ್ನ ಮಾಡ್ಕೊಡ್ರಿ. ಈ ವಿಡಿಯೋ ಮಾಡಕ್ಕೆ ಪರ್ಟಿಕ್ಯುಲರ್ ರೀಸನ್ ಇಷ್ಟನ ಏನಂತಂದ್ರೆ ಗಾಸಿಪ್ಗಳಿಗೆ ತಲೆ ಕೊಟ್ಕೊಂತ ಯಾವಾಗ ನಡಿತೈತಿ ಯಾವಾಗ ನಡಿತೈತಿ ಅಂತ ಭಾಳ ವಿದ್ಯಾರ್ಥಿಗಳ ರಿಲ್ಯಾಕ್ಸ್ ಆಗಿ ಅಥವಾ ಕನ್ಫ್ಯೂಷನ್ ಒಳಗೆ ಪ್ರಿಪ್ರೇಷನ್ನ ಮಾಡಂಗಿಲ್ಲ. ಹಿಂಗಾಗಿ ವಿಡಿಯೋ ಮಾಡತ್ತೀನಿ. ಡಿಸೆಂಬರು ಅಥವಾ ಜನವರಿ ಫೆಬ್ರವರಿ ಈ ಥರ ಟಾರ್ಗೆಟ್ ಇಟ್ಕೊಂಡ ನಿಮ್ಮ ಒಂದು ಪ್ರಿಪ್ರೇಷನ್ನ ಮಾಡ್ಕೊಳ್ರಿ. I hope video useful ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.